ಸ್ನೇಹಿತರೆ ನಮಸ್ಕಾರ. Ten trees film production house YouTube channel ವೀಕ್ಷಕರಿಗೆ ಸ್ವಾಗತ ಮತ್ತು ಸುಸ್ವಾಗತ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತೇ ಇದೆ, ನಮ್ಮ Ten trees film production house YouTube ಚಾನಲಲ್ಲಿ 2023 ನವೆಂಬರ್ 29ನೇ ತಾರೀಕು ನಾನು ಒಂದು ವಿಡಿಯೋ ಹಾಕಿದ್ದೆ. ಏನಪ್ಪ ಅಂತಂದರೆ, ನಾನು ಒಂದು ಸಿಂಪಲ್ ಆಗಿ ಒಂದು ಕಥೆಯನ್ನು ಹೇಳ್ತೀನಿ, ಆ ಕಥೆಗೆ ನೀವು ಸ್ಕ್ರಿಪ್ಟನ್ನು ರೆಡಿ ಮಾಡಿ, ಜೊತೆಗೆ ನಾನೇನು ಮಾಡ್ತೀನಿ ಅಂದರೆ ಕ್ಯಾಮ್ರಾ, ಲೈಟ್ಸ್ ಎಲ್ಲ ಎಕ್ವಿಪ್ಮೆಂಟ್ಸನ್ನು ನಾನು ಕೊಡ್ತೀನಿ. ತುಂಬ ಚೆನ್ನಾಗಿ ನೀವು ಸ್ಕ್ರಿಪ್ಟ್ ಮಾಡಿದ್ದೆ ಆದರೆ ಸೊ ಆ ಸಿನಿಮಾ ಡೈರೆಕ್ಷನ್ ನಿಮಗೆ ಸಿಗುತ್ತೆ, ನೀವೇ ಡೈರೆಕ್ಷನ್ ಮಾಡ್ಬೋದು. ಸೊ ಡೈರೆಕ್ಟರ್ ಆಗಬೇಕು ಅಂತ ಒಂದು ಉತ್ಸಾಹಿ ಯುವಕರು ಏನಿರ್ತಾರೆ ಅಂಥವರಿಗೆ ಇದೊಂದು ಆಪರ್ಚುನಿಟಿ ಅಂತ ಹೇಳ್ಬಿಟ್ಟು ನಾನು ಒಂದು ವಿಡಿಯೋ ಹಾಕಿದ್ದೆ. ಜೊತೆಗೆ ಆ ಕಾನ್ಸೆಪ್ಟನ್ನು ಸಮೇತ ಕಥೆಯನ್ನು ಹೇಳಿದ್ದೆ, ಅದನ್ನು ನೀವು ಸ್ಕ್ರಿಪ್ಟ್ ರೆಡಿ ಮಾಡಿ ಅಂತ ಟೋಟಲ್ ಕಥೆಯನ್ನು ಹೇಳಿದ್ದೆ. ಯಾಕಂತಂದರೆ ನನ್ನ ಹತ್ರ 5D Mark IV camera ಇತ್ತು, ಸ್ಲೈಡರ್ ಇತ್ತು, ಗಿಂಬಲ್ ಇತ್ತು, ಸುಮಾರು ಒಂದು 500 ಮೀಟರ್ ಅಷ್ಟು, ಸುಮಾರು ಒಂದು 20 ಲೈಟ್ಗಳನ್ನ ಅಳವಡಿಕೆ ಮಾಡುವಷ್ಟು ಕೇಬಲ್ಲು ಮತ್ತು ಸ್ವಿಚ್ ಬೋರ್ಡ್ಸ್ ಇತ್ತು, ಮತ್ತು ಏನು ಆ ಪವರ್ಗೆ ಸಂಬಂಧಪಟ್ಟಂಥ ಎಲ್ಲ ಎಕ್ವಿಪ್ಮೆಂಟ್ಸ್ ಇತ್ತು, ಜೊತೆಗೆ ಪ್ರೊಡಕ್ಷನ್ ಮೆಟೀರಿಯಲ್ಸ್ ಇತ್ತು, ಆರ್ಟಿಸ್ಟು ಟೆಕ್ನಿಷಿಯನ್ಸನ್ನು ಸಮೇತ ನಾನೇ ಕೊಡ್ತಾ ಇದ್ದೆ. ಹಾಗಾಗಿ ಆ ಕಥೆಯನ್ನು ಹೇಳಿ ಬೇರೆಯವರಿಗೆ ಒಂದು ಅವಕಾಶ ಸಿಗಲಿ ಅನ್ನೋ ಉದ್ದೇಶದಿಂದ ನಾನು ಆ ಕಥೆಯನ್ನು ಹೇಳಿದ್ದೆ. ಆ ಸಿಂಪಲ್ ಬಜೆಟಲ್ಲಿ ಸಮೇತ ಮುಗಿತಾ ಇತ್ತು. ಓನ್ಲಿ ಒಂದು ಹಳ್ಳಿ, ಒಂದು ನದಿ, ಒಂದು ಆಶ್ರಮ, ಒಂದು ಕಾಡು, ಇಷ್ಟರಲ್ಲೇ ಮುಗಿತಾ ಇತ್ತು ಟೋಟಲ್ ಸಿನಿಮಾ. ಕೆಲವೇ ಆರ್ಟಿಸ್ಟ್ಗಳೆಲ್ಲ ಇರ್ತಾ ಇದ್ರು. ಆ ಕಥೆಯನ್ನು ನಾನು ಹೇಳಿದ್ದೆ. ಬಹಳ ಜನ ಅದಕ್ಕೆ ರಿಪ್ಲೈ ಮಾಡಿದರು, ಸರ್ ನಾನು ಸ್ಕ್ರಿಪ್ಟ್ ಮಾಡ್ತೀನಿ ಸರ್, ನಾನು ಸ್ಕ್ರಿಪ್ಟ್ ಮಾಡ್ತೀನಿ ಸರ್ ಅಂತ. ಯಾರು ಮಾಡಿದ್ರೋ ಏನೋ ಗೊತ್ತಿಲ್ಲ. ಬಹಳ ಜನ ನಾನು ಮಾಡ್ತೀನಿ ಅಂದರೆ ವಿನಃ ಯಾರೂ ಸ್ಕ್ರಿಪ್ಟ್ ಮಾಡಿ ಕಳಿಸ್ಲೂ ಇಲ್ಲ. ಬಹಳ ಜನ ನಾನು ಮಾಡ್ತೀನಿ ಸರ್ ಅಂತ ಕಾಲ್ ಮಾಡಿದರು, ಅವರು ಮತ್ತೆ ಕಾಂಟ್ಯಾಕ್ಟ್ ಸಿಗಲ್ಲ. ನಾನು ರಿಪ್ಲೈ ಮಾಡಿದ್ದೆ, ಮತ್ತು ಅವರೊಂದಿಗೆ ಮಾತಾಡಿದ್ದೆ, ಯಾರು ಬರಲೂ ಇಲ್ಲ. ಒಬ್ಬ ಹುಡುಗ ಏನೋ ಬರ್ತೀನಿ ಸರ್, ನಾನು ಬೆಂಗಳೂರಲ್ಲಿ ಸಿಗ್ತೀನಿ ಅಂತ ಹೇಳ್ಬಿಟ್ಟು ಮತ್ತೆ ಮಾರನೇ ದಿನ ನಾನು ಗಾಂಧಿನಗರದಲ್ಲಿ ಸುಮಾರು 12 ಗಂಟೆಯಿಂದ 1 ಗಂಟೆವರೆಗೂ ನಾನು ವೆಯ್ಟ್ ಮಾಡಿದೆ. ಆ ಹುಡುಗ ಬರಲೇ ಇಲ್ಲ. ಮೋತಿ ಮಹಲ್ ಹತ್ರ ಇರ್ತೀನಿ ಯಪ್ಪ ನಾನು ಬನ್ನಿ ಅಂತ ಹೇಳಿದ್ರೆ ಅವ್ರು ಬರಲೇ ಇಲ್ಲ. ಬರ್ತೀನಿ ಅಂತ ಹೇಳಿದರು, ಬರಲಿಲ್ಲ. ಸೊ ಏನು ಮಾಡೋಕ್ಕಾಗೋದಿಲ್ಲ. ಆದರೆ ಹಾವೇರಿಯಿಂದ ನಿಂಗರಾಜು ಅಂತ ಒಬ್ಬ ಹುಡುಗ, ಹುಡುಗ ಏನಿಲ್ಲ ದೊಡ್ಡವರೇ, ಸುಮಾರು ಒಂದು 40 ಇಯರ್ಸ್, ಅವರು ಈ ಕಥೆಯನ್ನು ಒಂದು ಒಳ್ಳೆಯ ಸ್ಕ್ರಿಪ್ಟನ್ನು ಮಾಡ್ಕೊಂಡು ಬಂದರು. ಆ ಕಥೆಯನ್ನು ನಾನು ಫಸ್ಟೇ ಮೈಂಡಲ್ಲಿ ಇತ್ತು, ನನ್ನ ಮೈಂಡಲ್ಲಿ ಆ ಸ್ಕ್ರಿಪ್ಟನ್ನು ನೋಡಿದೆ, ತುಂಬ ಅದ್ಭುತವಾಗಿ ಬರೆದಿದ್ದಾರೆ. ನಾನು ಸಮೇತ ಬರೆಯೋದಿಲ್ಲ ಆ ರೀತಿಯಾದ ಸ್ಕ್ರಿಪ್ಟು ಮಾಡಿ ಅದನ್ನು ಶಾರ್ಟ್ ಡಿವೈಡ್ ಮಾಡಿ ತಗೊಂಡು ಬಂದಿದ್ದಾರೆ. ನಿನ್ನೆ ಎಲ್ಲ ಕೂತ್ಕೊಂಡು ಡಿಸ್ಕಷನ್ ಮಾಡಿ ಓದಿದ್ವಿ. ನನಗೆ ತುಂಬ ಇಷ್ಟ ಆಯಿತು. ಖಂಡಿತ ಅವ್ರಿಗೆ ಈ ಸಿನಿಮಾ ಒಂದು ಪ್ರಾಜೆಕ್ಟ್ ಕೊಡೋಣ ಅನ್ನೋ ಒಂದು ಆಸೆ ಬಂತು. ಹಾಗಾಗಿ ಏನು ಮಾಡಿದ್ವಿ ಅಂತಂದರೆ, ಇನ್ನು ಶೀಘ್ರದಲ್ಲೇ ಅದನ್ನು ನಮ್ಮ ಸ್ನೇಹಾಲಯ ಇಂಪ್ರೆಷನ್ಸ್ ಬ್ಯಾನರ್ನಲ್ಲಿ ಆಲ್ರೆಡಿ ನಮಗೂ ತ್ರಿಷಾ ಅಂತ ಒಂದು ಟೈಟ್ಲ್ ಇದೆ. ಆಲ್ರೆಡಿ ಈಗ ತ್ರಿಷಾ ನಡೀತಾ ಇದೆ, 3ನೇ ಶೆಡ್ಯೂಲ್ ಮುಗೀತು, ಈಗ 4ನೇ ಶೆಡ್ಯೂಲ್ ಮಾಡಬೇಕು. ಅದ್ರ ಪಾಡಿಗೆ ಅದು ನಡೀತಾ ಇರುತ್ತೆ. ಯಾಕಂದರೆ ಅದು ಕ್ರೌಡ್ ಫಂಡಿಂಗ್ ಸಿನಿಮಾ, ನಿಮಗೆಲ್ಲ ಗೊತ್ತೇ ಇದೆ. ಅದು ಡ್ರ್ಯಾಗನ್ ಕ್ಯಾಮ್ರಾ ಯೂಸ್ ಮಾಡಿ, ಟ್ರಾಲಿ, ಟ್ರಾಕು, ಲೈಟ್ಸ್ ಪ್ರತಿಯೊಂದು ಯೂಸ್ ಮಾಡಿ ಮಾಡ್ತಾ ಇರೋಂಥದ್ದು ಸಿನಿಮಾ. ದೊಡ್ಡ ಕಲಾವಿದರು, ಬಜೆಟ್ಟು ಜಾಸ್ತಿ ಆಗ್ತಾನೇ ಇದೆ. ಆದರೆ ಈ ಒಂದು ಸಿನಿಮಾಗೆ ಇನ್ನು ಪ್ರೊಡಕ್ಷನ್ ನಂಬರ್ 2, ಯಾಕಂದರೆ ಪ್ರೊಡಕ್ಷನ್ ನಂಬರ್ 1 ಅಂತಂದರೆ ಈ ತ್ರಿಷಾ, ಯಾಕಂದರೆ ನಮ್ಮ ಬ್ಯಾನರಲ್ಲಿ ಮೊದಲನೇ ಪ್ರಾಜೆಕ್ಟ್ ತಯಾರಾಗ್ತಾ ಇರೋದು ತ್ರಿಷಾ, ಎರಡನೇ ಪ್ರಾಜೆಕ್ಟ್ ಬಂದು ಈಗ ಮಾಡುವಂಥದ್ದು. ಬಟ್ ಅದಕ್ಕಿನ್ನೂ ಟೈಟ್ಲ್ ಇಟ್ಟಿಲ್ಲದೆ ಇರೋದ್ರಿಂದ ಪ್ರೊಡಕ್ಷನ್ ನಂಬರ್ 2 ಅಂತ ಹೇಳ್ತಾ ಇದ್ದೀವಿ.
ಸೊ ಈ ಪ್ರೊಡಕ್ಷನ್ ನಂಬರ್ 2 ಪ್ರಾಜೆಕ್ಟನ್ನು ಹಾವೇರಿಯ ನಿಂಗರಾಜ್ ಸರ್ ಅವರು ನಿರ್ದೇಶನ ಮಾಡ್ತಾರೆ. ಕತೆ ನಂದೇ, ಚಿತ್ರಕಥೆ, ಸಂಭಾಷಣೆ, ಸ್ಕ್ರಿಪ್ಟ್ ಟೋಟಲಿ ಅವ್ರದ್ದೇ ಆಗಿರುತ್ತೆ. ಇನ್ನು ಹಾಡುಗಳನ್ನು ಬೇರೆಯವರಿಗೆ ಹೇಳ್ತಾ ಇದ್ದೀವಿ. ಹಾಡುಗಳನ್ನು ಬರೆಯೋ ಅವಕಾಶವನ್ನು ಸಮೇತ ಹೊಸ ಪ್ರತಿಭೆಗಳಿಗೆ ಕೊಡೋಣ ಅನ್ನೋ ಒಂದು ಆಲೋಚನೆ ಸಮೇತ ಇದೆ. ಜೊತೆಗೆ ಇದು ನಿಮಗೆಲ್ಲ ಗೊತ್ತಿದ್ದಂಗೆ ಎಲ್ಲ ಹೊಸ ಕಲಾವಿದರನ್ನ ಹಾಕ್ಕೊಂಡು ಮಾಡೋವಂಥ ಸಿನಿಮಾ. ಯಾಕಂದರೆ ಬಜೆಟ್ ಚಿಕ್ಕದು, ಎಕ್ವಿಪ್ಮೆಂಟ್ಸ್ ನಮ್ಮ ಹತ್ರ ಇದೆ, ಅದರಿಂದ ಆ ಎಕ್ವಿಪ್ಮೆಂಟ್ಸನ್ನು ಇಟ್ಕೊಂಡು ಮಾಡಬೇಕು. ಅದು DSLR 5D Mark 4. ಸ್ನೇಹಿತರೆ, ಈಗ ವಿಷಯ ಏನು ಅಂತ ಡೈರೆಕ್ಟಾಗಿ ವಿಷಯಕ್ಕೆ ಬಂದ್ಬಿಡೋಣ. ಏನಪ್ಪ ಅಂತಂದರೆ, ಈ ಒಂದು ಚಿತ್ರ ಎಲ್ಲ ಹೊಸಬ್ರನ್ನ ಹಾಕ್ಕೊಂಡೇ ಮಾಡಬೇಕು ಅಂತ ಒಂದು ಡಿಸೈಡ್ ಮಾಡಿರೋದ್ರಿಂದ, ಯಾಕಂದರೆ ಹೊಸಬ್ರಾದಾಗ ನಮಗೆ ಅವ್ರಿಗೆ ಪೇಮೆಂಟ್ಸ್ ಅನ್ನೋದು ಇರೋದಿಲ್ಲ, ಅವ್ರ ಕಾಸ್ಟ್ಯೂಮ್ಸ್ ಅವರೇ ತಂದ್ಕೋಬೋದು, ಆಮೇಲೆ ಎಲ್ಲಕ್ಕೂ ಅಡ್ಜಸ್ಟ್ ಆಗ್ತಾರೆ. ಯಾಕಂದರೆ ದೊಡ್ಡ ಕಲಾವಿದರು ಬೆಳಗ್ಗೆ ನಾವು 6 ಗಂಟೆಯಿಂದ ಸಂಜೆ 6 ಗಂಟೆವರೆಗೂ ಶೂಟಿಂಗ್ ಮಾಡ್ತೀವಿ ಅಂತಂದರೆ, ಇವರು ಬೆಳಗ್ಗೆ 6-10 ಗಂಟೆಗೆ ಬಂದು ಸಂಜೆ 4 ಗಂಟೆಗೆ ಎಕ್ಸಿಟ್ ಆಗ್ತಾ ಇರ್ತಾರೆ. ಆ ರೀತಿ ಪ್ರಾಬ್ಲಮ್ಸ್ ಬರೋದಿಲ್ಲ. ಜೊತೆಗೆ ಏನಪ್ಪ ಅಂತಂದರೆ, ಸೊ ದೊಡ್ಡ ಆರ್ಟಿಸ್ಟ್ ಆಗಿ ಬಂದಾಗ ನನಗೆ ಕ್ಯಾರ್ವ್ಯಾನ್ ಕೊಡು, ಅದು ಕೊಡು, ಇದು ಕೊಡು, ನನಗೆ ಆ ಫುಡ್ ಕೊಡು, ಈ ಥರ ಬಿರಿಯಾನಿ ಕೊಡು, ಅದು ಕೊಡು, ಇದು ಕೊಡು ಅಂತೇಳಿ ಕೇಳುವಂಥ ಸಂಭವಗಳಿರುತ್ತೆ. ಆದರೆ ಅವಕಾಶಗಳಿಗೋಸ್ಕರ ಎದುರು ನೋಡ್ತಾ ಇರೋವಂಥ ಪ್ರತಿಭೆಗಳು, ಸಿನಿಮಾ ಇಂಡಸ್ಟ್ರಿಯಲ್ಲಿ ಏನಾದರೂ ಒಂದೇ ಸಾಧನೆ ಮಾಡಲೇಬೇಕು ಅಂತ ಹಠ ಇರುವಂಥ ಪ್ರತಿಭೆಗಳು ಏನು ಕೊಟ್ಟರು ಸಮೇತ, ಸೊ ನಮಗೆ ಮುಷ್ಟಾನ್ನ ಭೋಜನನೇ ಬೇಕು ಅಂತೇನಿಲ್ಲ, ಉಪ್ಮಾ ಕೊಟ್ಟರು, ಒಂದು ರಾಗಿ ಮುದ್ದೆ ಕೊಟ್ಟರು ತಿಂದು ಸರ್ ಓಕೆ ಸರ್ ಮಾಡೋಣ ಸರ್, ರಾತ್ರಿ 10 ಗಂಟೆವರೆಗೆ ಚಿತ್ರೀಕರಣ ಮಾಡ್ತೀವಿ ಅಂತಂದ್ರೆ ಓಕೆ ಸರ್ ಮಾಡೋಣ, ನಮಗೆ AC ಲಾಡ್ಜ್ಗಳೇ ಬೇಕು ಅಂತ ಅವ್ರೇನು ಕೇಳೋದಿಲ್ಲ. ಸೊ ಈ ರೀತಿ ಪ್ರತಿಯೊಂದೂ ನಾವು ಮೈಂಡಲ್ಲಿ ಇಟ್ಕೊಂಡು ಒಂದು ಸಣ್ಣ ಬಜೆಟಲ್ಲಿ ಆ ಸಿನಿಮಾ ಮಾಡಬೇಕು ಅಂತ ಹೇಳ್ಬಿಟ್ಟು ನಿಂಗರಾಜ್ ಅವ್ರಿಗೆ ನಾನು ಹೇಳಿದಾಗ ಖಂಡಿತ ಸರ್ ನಾನು ಮಾಡ್ಕೊಡ್ತೀನಿ ಅಂತ ಹೇಳಿದರು. ಅವ್ರಿಗೆ ಈ ಪ್ರಾಜೆಕ್ಟನ್ನು ಒಪ್ಪಿಸಿದ್ದೀನಿ. ಅದಕ್ಕೋಸ್ಕರ ಅವರ ಮತ್ತು ನನ್ನ ಇಬ್ಬರ ಸಲುವಾಗಿ ನಾನು ಈ ವಿಡಿಯೋದಲ್ಲಿ ಒಂದು ಕಾಸ್ಟಿಂಗ್ ಕಾಲ್ ಮತ್ತು ಆಡಿಷನ್ ಕಾಲ್. ಇದು ಕಾಸ್ಟಿಂಗ್ ಕಾಲ್ ಏನಪ್ಪ ಅಂತಂದರೆ, ಈ ಪ್ರೊಡಕ್ಷನ್ ನಂಬರ್ 2 ಸ್ನೇಹಾಲಯಂ ಕ್ರಿಯೇಷನ್ಸ್ನ ಪ್ರೊಡಕ್ಷನ್ ನಂಬರ್ 2 ಚಿತ್ರಕ್ಕೆ ನೂತನ ಕಲಾವಿದರು ಯಾರಪ್ಪ ಅಂತಂದರೆ ಹೀರೋ ಹೀರೋಯಿನ್ ಮತ್ತು ಸಹ ಕಲಾವಿದರು ಮತ್ತು ಪೋಷಕ ಕಲಾವಿದರು, ಇವರುಗಳನ್ನ ನಾನು ಆಹ್ವಾನ ಮಾಡ್ತಾ ಇದ್ದೀನಿ. ಸೊ ಇದೇ ವಿಡಿಯೋದ ಕೊನೆಯಲ್ಲಿ ನನ್ನ ನಂಬರ್ ಸಮೇತ ಇರುತ್ತೆ. ಆ ನಂಬರ್ಗೆ ವಾಟ್ಸಪ್ ನಂಬರ್ ಅದು. ಆ ವಾಟ್ಸಪ್ ನಂಬರ್ಗೆ ಕೇವಲ 4 ಫೋಟೋಗಳು, ಬಹಳಷ್ಟು ಜನ ಕಳಿಸ್ಬೇಡಿ. ಮತ್ತು ಯಾವುದೋ ಯೂಟ್ಯೂಬ್ ಲಿಂಕ್ಸು, ಫೇಸ್ಬುಕ್ ಲಿಂಕ್ಸು, ಮೊನ್ನೆ ಒಬ್ಬರು ನೀವು ಆರ್ಟಿಸ್ಟ್ ಬೇಕು ಅಂತೇಳಿ ನಾನು ಕೇಳಿದರೆ ಅವರ ಇನ್ಸ್ಟಾಗ್ರಾಮ್ ID ಮತ್ತು ಫೇಸ್ಬುಕ್ ID ಕೊಟ್ಟು ನಾನು ಫೇಸ್ಬುಕ್ ಪ್ರೊಫೈಲ್ ನೋಡ್ಕೊಳ್ಳಿ, ನನ್ನ ಫೋಟೋಸ್ ಇದೆ ಅಂತ ಕೇಳ್ತಾರೆ, ಕಳಿಸಿದ್ದಾರೆ. ಸೊ ಆ ರೀತಿ ದಯವಿಟ್ಟು ಏನು ಕಳ್ಸೋಕ್ಕೆ ಹೋಗಬೇಡಿ. ಆ ಥರ ಕಳಿಸಿದಾಗಲೂ ನಾವು ಓಪನ್ ಮಾಡಿ ಎಲ್ಲ ನೋಡೋಕ್ಕೆ ಹೋಗೋದೇ ಇಲ್ಲ. ಕೇವಲ 4 ಫೋಟೋ ಕಳಿಸಿ, ನೀವು ಯಾವುದಾದ್ರೂ ಮಾಡಿರೋ ಅಂಥದ್ದು ಒಂದು 2 ವೀಡಿಯೋಗಳು ಕಳಿಸಿ. ಇಲ್ಲ ಯಾವುದು ಇಲ್ಲ ಸರ್ ನಾನು ಮಾಡಿಲ್ಲ, ಎಕ್ಸ್ಪೀರಿಯನ್ಸ್ ಇಲ್ಲ ಅಂದರೂ ಪರವಾಗಿಲ್ಲ, ಯಾರಿಗಾದ್ರೂ ನಿಮ್ಮ ಸ್ನೇಹಿತರುಗಳಿಗಾಗಿ ಒಂದು ಮೊಬೈಲನ್ನು ಕೊಟ್ಟು ನೀವು ಅಟ್ಲೀಸ್ಟ್ ವಾಕ್ ಮಾಡ್ತಾ ಏನೋ ಒಂದೆರಡು ಡೈಲಾಗ್ಗಳನ್ನು ಆ ವೀಡಿಯೋ ಮಾಡಿ ಆ ವೀಡಿಯೋಗಳನ್ನ ಕಳಿಸಿ ಸಾಕು. ಒಂದು 30 ಸೆಕೆಂಡ್ನ ವೀಡಿಯೋ ಕಳಿಸಿ, ಆ ವೀಡಿಯೋಗಳನ್ನು ನಾವು ನೋಡಿದ ಮೇಲೆ ನಿಮಗೆ ಯಾವ ಪಾತ್ರ ಕೊಡ್ಬೋದು ಈಗ ಈ ಸಬ್ಜೆಕ್ಟಲ್ಲಿ, ಎಷ್ಟು ದಿನ ಇರುತ್ತೆ, ಯಾವ್ಯಾವ ಡೇಟ್ಸ್ ಇರುತ್ತೆ, ಪ್ರತಿಯೊಂದನ್ನು ನಾವೇ ನಿಮ್ಗೆ ತಿಳಿಸ್ತೀವಿ. ಮತ್ತು ನೀವು ಕಳಿಸಿದ್ದಾದ ಮೇಲೆ "ಸರ್, ರಿಪ್ಲೈ ಮೀ ಸರ್" ಅನ್ನೋದಾಗಲಿ, ಫಸ್ಟ್ ಸ್ಟಾರ್ಟಿಂಗ್ "ಹಾಯ್ ಸರ್" ಅಂತ ಕಳಿಸ್ಬಿಟ್ಟು ಸುಮ್ಮನೆ ಇರೋದಾಗಲಿ, ಇವೆಲ್ಲ ಮಾಡಬೇಡಿ. ನಾವೇ ಖಂಡಿತ ಆಯ್ಕೆಯಾದವರಿಗೆ ನಾವೇ ರಿಪ್ಲೈ ಕೊಡ್ತೀವಿ, ನಾವೇ ಹೇಳ್ತೀವಿ, ಇಂಥ ಡೇಟಿಗೆ ಚಿತ್ರೀಕರಣ ಪ್ರಾರಂಭ ಆಗುತ್ತೆ, ಇಂಥ ಕಡೆ ಶೂಟಿಂಗ್ ಇರುತ್ತೆ, ನೀವು ಬನ್ನಿ ಅಂತೇಳಿ ನಾವೇ ಹೇಳ್ತೀವಿ. ಆ ದೂರದಿಂದ ಬಂದವರಿಗೆ ಊಟ, ತಿಂಡಿ, ಉಳಿದುಕೊಳ್ಳೋಕೆ ವ್ಯವಸ್ಥೆ ಸಮೇತ ಇರುತ್ತೆ ಚಿತ್ರೀಕರಣದ ಸಮಯದಲ್ಲಿ. ಸರ್, ಅದನ್ನು ನಾವೇ ನೋಡ್ಕೋಬೇಕಾ ಅಂತ ಹೇಳಿದ್ರೆ, ನೀವು ನಮಗೇನು ಕೊಡಬೇಕಾಗಿಲ್ಲ, ನಾವು ನಿಮಗೇನು ಕೊಡೋದಿಲ್ಲ. ಆದರೆ ಅವಕಾಶ ಮಾತ್ರ ನಾವು ಕೊಡೋಕ್ಕೆ ಸಿದ್ಧರಿದ್ದೀವಿ. ಹಾಗಾಗಿ ಬರೀ 4 ಫೋಟೋ ಮತ್ತು ಯಾವುದಾದ್ರೂ ಒಂದೆರಡು ವೀಡಿಯೋಗಳನ್ನು ಕಳಿಸಿ ನನ್ನ ವಾಟ್ಸಪ್ ನಂಬರ್ಗೆ, ನಾವೇ ಪ್ರತ್ಯುತ್ತರ ಕೊಡ್ತೀವಿ ಖಂಡಿತವಾಗ್ಲೂ. ಇದು ಈ ವಿಷಯವನ್ನು ಹೇಳ್ತಾ ನಿಂಗರಾಜು ಮತ್ತು ನನ್ನ ಪರವಾಗಿ ನಿಮಗೆಲ್ರಿಗೂ ಧನ್ಯವಾದಗಳು. Ten trees Film Production House YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋನ ಬಹಳಷ್ಟು ಜನಕ್ಕೆ ನೀವು ಶೇರ್ ಮಾಡಿ. ಯಾಕೆಪ್ಪ ಅಂತಂದರೆ ಇನ್ನೂ ಬೇರೆ ಬೇರೆ ಕಡೆ ಆ ಹೊಸ ಕಲಾವಿದರು ಯಾರಾದರೂ ಇರ್ತಾರೆ, ಅಂಥವ್ರಿಗೂ ಒಂದು ಇಂಟ್ರೆಸ್ಟ್ ಇದ್ದು ಅವರು ಸಮೇತ ಫೋಟೋಗಳನ್ನು, ವೀಡಿಯೋಗಳನ್ನು ನಮಗೆ ಕಳಿಸ್ಬೋದು. ಒಂದು 10 ಜನ ಕಳಿಸಿದ್ರೆ ಅವರಲ್ಲಿ ಒಬ್ರಿಗಾದರೂ ಅವಕಾಶ ಸಿಗ್ಬೋದು. ನಿಮ್ಮಿಂದ ಅವ್ರಿಗೂ ಒಂದು ಹೆಲ್ಪ್ಫುಲ್ ಆದಂಗೆ ಆಗುತ್ತೆ ಅಂತ ಹೇಳ್ತಾ ನಿಮ್ಮ ಗಾಂಧಿ.